Ujire Shri Janardhana ದೇವಸ್ಥಾನ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳಗಳ ಸಂಬಂಧವನ್ನು ನಾನು ಇಲ್ಲಿ ಉಲ್ಲೇಖ ಮಾಡಬೇಕು. ವ್ಯಕ್ತಿಗತವಾಗಿ ಧರ್ಮಸ್ಥಳದ ಹೆಗ್ಗಡೆಯವರಿಗೂ ಉಜಿರೆಯ ಪಡುವೆಟ್ನಾಯ ಮನೆತನವರಿಗೂ ಅತ್ಯಂತ ಆತ್ಮೀಯವಾದ ಸಂಬಂಧ. ಆದರೆ ನಾನು ಈಗ ಹೇಳಲಿಕ್ಕೆ ಹೋಗ್ತಾ ಇರುವಂಥದ್ದು ಕೇವಲ ವ್ಯಕ್ತಿಗತವಾದ ಸಂಬಂಧ ಅಲ್ಲ, ಇದು ದೈವಗಳಿಗೂ ದೇವರುಗಳಿಗೂ ಇರುವಂತಹ ಸಂಬಂಧ. ಮಕರ ಸಂಕ್ರಾಂತಿ ಅಂದ್ರೆ ಹೆಚ್ಚು ಕಡಿಮೆ ಪ್ರತಿ ವರ್ಷ ಜನವರಿ ಹದಿನಾಲ್ಕರಂದು ಮಕರ ಸಂಕ್ರಾಂತಿ. ಆ ಮಕರ ಸಂಕ್ರಾಂತಿಗೆ ಉಜಿರೆಯ ದೇವಸ್ಥಾನದಲ್ಲಿ ಧ್ವಜಾರೋಹಣ, ಕೊಡಿಯೇರುವುದು ಅಂತ ನಾವು ನಮ್ಮ ಸ್ಥಳೀಯ ಭಾಷೆಯಲ್ಲಿ ಹೇಳ್ತೇವೆ. ಆ ಸಂಕ್ರಾಂತಿಯ ದಿನ ಧರ್ಮಸ್ಥಳದಲ್ಲಿ ಏನು ದೈವಗಳಿಗೆ ಸೇವೆ ಆಗ್ತದೆ ಅದನ್ನು ಆವತ್ತು ಮಾಡುವುದಿಲ್ಲ, ಒಂದು ಎರಡು ದಿವಸ ಹಿಂದೆ ಮುಂಚೆ ಮಾಡ್ತಾರೆ. ಅದು ಕಾರಣ ಯಾಕೆ ಅಂತ ಕೇಳಿದ್ರೆ, ಅಲ್ಲಿಯ ದೈವಗಳು ಉಜಿರೆಯ ದೇವಸ್ಥಾನಕ್ಕೆ ಭೇಟಿ ಭೇಟಿ ಕೊಡುವಂತಹ ಸಂಪ್ರದಾಯ ಇದೆ ಅನ್ನುವಂತಹ ಪ್ರತೀತಿ ನಮ್ಮೆಲ್ಲರಲ್ಲೂ ಇದೆ. ಉಜಿರೆ ಶ್ರೀ ಜನಾರ್ದನ ದೇವಸ್ಥಾನದ ಐತಿಹಾಸಿಕ ಕಾರ್ಯಕ್ರಮ ಮಾರ್ಚ್ ಮೂರರಿಂದ ಮಾರ್ಚ್ ಹನ್ನೊಂದರವರೆಗೆ ನಡೀಲಿಕ್ಕಿರುವಂತಹ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ, ಅದರ ಜೊತೆಗೆ ವಿಜಯಗೋಪುರದ ಲೋಕಾರ್ಪಣೆ, ಬ್ರಹ್ಮರಥ ಹಾಗೂ ಪುಷ್ಪರಥಗಳ ಸಮರ್ಪಣೆ, ಹೀಗೆ ನಡೆಯುವಂತಹ ಈ ಕಾರ್ಯಕ್ರಮದ ಬೆಂಗಳೂರು ಸಮಿತಿಯ ಈ ಒಂದು ಇದು ಒಂದು ಐತಿಹಾಸಿಕ ಸಭೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ಐತಿಹಾಸಿಕ ಸಭೆಯ ಉದ್ಘಾಟನೆಯನ್ನು ಇಲ್ಲಿ ಇವತ್ತು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದಂತಹ ಗೌರವಾನ್ವಿತ ಶ್ರೀ ಸುರೇಂದ್ರ ಕುಮಾರ್ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ನಮ್ಮ Ujire Janardhana ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು, ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರು ಆಗಿರುವಂತಹ ಶ್ರೀ ಪ್ರತಾಪ್ ಸಿಂಹ ನಾಯಕರೇ, ನಾವೇನು ಬಹಳ ಹೆಮ್ಮೆಯಿಂದ ವಿಜಯ ಗೋಪುರದ ಒಂದು ಉದ್ಘಾಟನೆಗೆ ನಿರೀಕ್ಷೆ ಮಾಡ್ತಾ ಇದ್ದೇವೆ. ಅದನ್ನು ಅತ್ಯಂತ ಭವ್ಯವಾಗಿ ನಿರ್ಮಿಸುವಲ್ಲಿ ಅತ್ಯಂತ ದೊಡ್ಡ ಪಾತ್ರವನ್ನು ವಹಿಸಿದಂತಹ ವಿಜಯಗೋಪುರ ನಿರ್ಮಾಣದ ಸಮಿತಿಯ ಅಧ್ಯಕ್ಷರು, ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರು ಆಗಿರುವಂತಹ ಮಾನ್ಯ ಶ್ರೀ ಶಶಿಧರ್ ಶೆಟ್ಟಿಯವರೇ, ವೇದಿಕೆ ಮೇಲೆ ಅತಿಥಿಯಾಗಿ ಉಪಸ್ಥಿತರಿರುವಂತಹ ನಮ್ಮ ದೇವಸ್ಥಾನದ ದಾನಿಗಳು ದೇವಸ್ಥಾನದ ದಾನಿಗಳು, ಖ್ಯಾತಿಯ ಖ್ಯಾತ ಉದ್ಯಮಗಳು ಆಗಿರುವಂತಹ ಶ್ರೀ ತ್ರಿವಿಕ್ರಮ ಸಪಲ್ಯರವರೇ, ಈ ಒಂದು ಐತಿಹಾಸಿಕ ಬೆಂಗಳೂರು ಸಮಿತಿಯನ್ನ ಒಂದು ಕಲ್ಪನೆ, ಅವರ ಕಲ್ಪನೆಯ ಅಡಿ ಅದು ಅವರು ಹುಟ್ಟಿಸಿದಂತಹ ಒಂದು ಕೂಸು ಅಂತ ನಾನು ಹೇಳ್ತೇನೆ. ಈ ಇಡೀ ಬೆಂಗಳೂರು ಸಮಿತಿ ಇವತ್ತು ಆದದ್ದು ಒಬ್ಬ ವ್ಯಕ್ತಿಯಿಂದ ಆರಂಭ ಆಯಿತು, ಅದು ಶ್ರೀ ಮಂಜುನಾಥ ಕನ್ಯಾಡಿ ಅವರು.
ಅವರಿಗೂ ನನ್ನ ವಿಶೇಷವಾದ ನಮಸ್ಕಾರಗಳನ್ನು ಹೇಳಿಕೊಂಡು, ಇವತ್ತು ವೇದಿಕೆಯ ಮುಂಭಾಗದಲ್ಲಿ ನೆರೆದಿರುವಂತಹ ಎಲ್ಲ ನಮ್ಮ ಉಜಿರೆಯ ಊರಿನಿಂದ ಉಜಿರೆಯ ಸಂಪರ್ಕ ಅಥವಾ ಉಜಿರೆಯಲ್ಲಿ ಕಲಿತಿರುವವರು ತುಂಬ ಜನ ಇದ್ದಾರೆ ಬೆಂಗಳೂರಿನಲ್ಲಿ, ಅವರು ಕೂಡ ಈ ವಿಶೇಷವಾದ ಸಭೆಗೆ ಆಗಮಿಸಿದ್ದಾರೆ. ಅದರ ಜೊತೆಗೆ ಈಗಾಗಲೇ ಹೇಳಿದ ಹಾಗೆ ನಮ್ಮೆಲ್ಲರ ಪಡುವೆಟ್ನಾಯ ಕುಟುಂಬದ ಬಂಧುಗಳು ಇದ್ದೀರಿ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಉಜಿರೆಯ ಶ್ರೀ ಜನಾರ್ದನ ದೇವಸ್ಥಾನ ಈಗಾಗಲೇ ಹೇಳಿದ ಹಾಗೆ ನಮ್ಮ ನಾಡಿನ ಅತ್ಯಂತ ಪ್ರಾಚೀನ ದೇವಸ್ಥಾನಗಳಲ್ಲಿ ಒಂದು. ಸುಮಾರು ಒಂದು ಸಾವಿರ ವರ್ಷದ ಲಿಖಿತ ಇತಿಹಾಸ ಇದ್ದಂತಹ ದೇವಸ್ಥಾನ ನಮ್ಮ ಉಜಿರೆಯ ಜನಾರ್ದನ ದೇವಸ್ಥಾನ. ಈ ದೇವಸ್ಥಾನದ ಪಾರಂಪರಿಕ ಆಡಳಿತವನ್ನು ನಡೆಸ್ಕೊಂಡು ಬರ್ತಾ ಇರುವಂತಹವರು ಉಜಿರೆಯ ಪಡುವೆಟ್ನಾಯ ಮನೆತನದವರು. ಸುಮಾರು ಎಂಟು ನೂರು ವರ್ಷಗಳಿಂದಲೂ ಕೂಡ ಈ ದೇವಸ್ಥಾನದ ಆಡಳಿತವನ್ನು ನಡೆಸಿದಂತಹ ದಾಖಲೆ ನಮ್ಮಲ್ಲಿದೆ. ಅದರಲ್ಲಿ ಈ ಒಂದು ಪರಂಪರೆಯಲ್ಲಿ ಅತ್ಯಂತ ಮೇರು ಸಾಧನೆಯನ್ನು ಮಾಡಿದಂಥವರು ನನ್ನ ತೀರ್ಥರೂಪರಾದಂತಹ ಕೀರ್ತಿಶೇಷ ವಿಜಯರಾಘವ ಪಡುವೆಟ್ನಾಯರು. ನಡೆದಾಡುವ ಜನಾರ್ದನ ಅಂತ ಹೇಳಿ ಅವರು ಊರವರಿಂದ ಕರೆಸಲ್ಪಡ್ತಾ ಇದ್ದರು. ಅತ್ಯಂತ ಗೌರವ ಅಭಿಮಾನಗಳಿಗೆ ಪಾತ್ರರಾದಂತಹ ಮಾನ್ಯ ಕೀರ್ತಿಶೇಷ ವಿಜಯರಾಘವ ಪಡುವೆಟ್ನಾಯರ ಏನು ಆದರ್ಶಗಳು ಇದೆ, ಅದು ನಮ್ಮ ಜನಮಾನಸದಲ್ಲಿ ಶಾಶ್ವತವಾಗಿ ಇರಬೇಕು ಅನ್ನುವಂತಹ ದೃಷ್ಟಿಯಿಂದ ನಾವೆಲ್ಲ ಊರವರು ಸೇರಿ ಏನು ನಾವು ರಾಜಗೋಪುರ ನಿರ್ಮಾಣವನ್ನು ಮಾಡ್ತಾ ಇದ್ದೇವೆ, ಅದಕ್ಕೆ ಅವರ ಹೆಸರನ್ನು ಇಡಬೇಕು, ಆ ರಾಜಗೋಪುರಕ್ಕೆ ವಿಜಯ ಗೋಪುರ ಅನ್ನುವಂಥ ಹೆಸರನ್ನು ಇಡಬೇಕು ಅನ್ನುವಂತಹ ನಿಶ್ಚಯವನ್ನು ಮಾಡಿಕೊಂಡು ಇವತ್ತು ಅದು ಭವ್ಯವಾಗಿ ತಲೆ ಎತ್ತುತ್ತಾ ಇದೆ. ಇವತ್ತು ನಮ್ಮ ಉಜಿರೆ ಶ್ರೀ ಜನಾರ್ದನ ದೇವಸ್ಥಾನ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳಗಳ ಸಂಬಂಧವನ್ನು ನಾನಿಲ್ಲಿ ಉಲ್ಲೇಖ ಮಾಡಬೇಕು. ವ್ಯಕ್ತಿಗತವಾಗಿ ಧರ್ಮಸ್ಥಳದ ಹೆಗ್ಗಡೆಯವರಿಗೂ ಉಜಿರೆಯ ಪಡುವೆಟ್ನಾಯ ಮನೆತನವರಿಗೂ ಅತ್ಯಂತ ಆತ್ಮೀಯವಾದ ಸಂಬಂಧ. ವಿಶೇಷವಾಗಿ ಪೂಜ್ಯ ಕಾವಂದರಿಗೂ ನನ್ನ ತೀರ್ಥರೂಪರಾದಂತಹ ವಿಜಯರಾಘವ ಪಡುವೆಟ್ನಿಗೂ ಅತ್ಯಂತ ಆಪ್ತವಾದ ಸಂಬಂಧ ಇತ್ತು. ಆದರೆ ನಾನು ಈಗ ಹೇಳಲಿಕ್ಕೆ ಹೋಗ್ತಾ ಇರುವಂಥದ್ದು ಕೇವಲ ವ್ಯಕ್ತಿಗತವಾದ ಸಂಬಂಧ ಅಲ್ಲ, ಇದು ದೈವಗಳಿಗೂ ದೇವರುಗಳಿಗೂ ಇರುವಂತಹ ಒಂದು ದೊಡ್ಡವಾದಂತಹ ಸಂಬಂಧ. ಮಾನ್ಯ ಹರ್ಷೇಂದ್ರ ಕುಮಾರರು ಮೊನ್ನೆ ನಮ್ಮ ಆಮಂತ್ರಣ ಬಿಡುಗಡೆಯ ಸಮಾರಂಭದಲ್ಲಿ ಅವರು ಇದನ್ನು ಉಲ್ಲೇಖ ಮಾಡಿದರು. ಮಕರ ಸಂಕ್ರಾಂತಿ ಅಂದರೆ ಹೆಚ್ಚು ಕಡಿಮೆ ಪ್ರತಿ ವರ್ಷ ಜನವರಿ ಹದಿನಾಲ್ಕರಂದು ಮಕರ ಸಂಕ್ರಾಂತಿ. ಆ ಮಕರ ಸಂಕ್ರಾಂತಿಗೆ ಉಜಿರೆಯ ದೇವಸ್ಥಾನದಲ್ಲಿ ಧ್ವಜಾರೋಹಣ, ಕೊಡಿಯೇರುವುದು ಅಂತ ನಾವು ನಮ್ಮ ಸ್ಥಳೀಯ ಭಾಷೆಯಲ್ಲಿ ಹೇಳ್ತೇವೆ. ಆ ದಿನ, ಆ ಸಂಕ್ರಾಂತಿಯ ದಿನ ಧರ್ಮಸ್ಥಳದಲ್ಲಿ ಏನು ದೈವಗಳಿಗೆ ಸೇವೆ ಆಗ್ತದೆ ಅದನ್ನು ಆವತ್ತು ಮಾಡೋದಿಲ್ಲ, ಒಂದು ಎರಡು ದಿವಸ ಹಿಂದೆ ಮುಂಚೆ ಮಾಡ್ತಾರೆ. ಅದು ಕಾರಣ ಯಾಕೆ ಅಂತ ಕೇಳಿದರೆ, ಅಲ್ಲಿಯ ದೈವಗಳು ಉಜಿರೆಯ ದೇವಸ್ಥಾನಕ್ಕೆ ಭೇಟಿ ಭೇಟಿ ಕೊಡುವಂತಹ ಸಂಪ್ರದಾಯ ಇದೆ ಅನ್ನುವಂತಹ ಪ್ರತೀತಿ ನಮ್ಮೆಲ್ಲರಲ್ಲೂ ಇದೆ. ಇದು ಧರ್ಮಸ್ಥಳಕ್ಕೂ ಉಜಿರೆಗೂ ಇರುವಂತಹ ಸಂಬಂಧ. ಹಾಗಾಗಿ ಇವತ್ತು ಈ ಸಭೆಯಲ್ಲಿ ಮಾನ್ಯ ಸುರೇಂದ್ರ ಕುಮಾರ್ ಇರುವಂಥದ್ದು ಬಹಳ ಅರ್ಥಪೂರ್ಣ ಅಂತ ಹೇಳಿ ನಾನು ಭಾವಿಸ್ತೇನೆ. ನಮ್ಮ ಇಡೀ ದೇವಸ್ಥಾನದ ಬೆಳವಣಿಗೆಯಲ್ಲಿ ಪೂಜ್ಯ ಕಾವಂದ್ರು ಮತ್ತು ಮಾನ್ಯ ಹರ್ಷೇಂದ್ರ ಕುಮಾರ್ ಒಂದು ಏನು ಪಾತ್ರ ಇದೆ, ಅವರ ಕೊಡುಗೆ ಇದೆ, ಅವರ ಸಹಕಾರ, ಮಾರ್ಗದರ್ಶನ ಇದು ಅತ್ಯಂತ ಅನ್ಯ ಅನನ್ಯವಾದಂಥದ್ದು. ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ವಿಜಯರಾಘವ ಪಡುವೆಟ್ನಾಯರ ನೇತೃತ್ವದಲ್ಲಿ ನಡೆದಂತಹ ಜೀರ್ಣೋದ್ಧಾರ ಕೆಲಸಗಳು ಮತ್ತು ಬ್ರಹ್ಮಕಲಶೋತ್ಸವ, ಅದೇ ರೀತಿ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ನಡೆದಂತಹ ಬ್ರಹ್ಮಕಲಶೋತ್ಸವ, ಇದರ ಸಂಪೂರ್ಣ ನೇತೃತ್ವವನ್ನು ವಹಿಸಿದಂತಹ ಅವರು ಪೂಜ್ಯ ಕಾವಂದರು. ಹಾಗಾಗಿ ಪೂಜ್ಯ ಕಾವಂದರ ಪ್ರತಿನಿಧಿಯಾಗಿ ಇವತ್ತು ಮಾನ್ಯ ಸುರೇಂದ್ರ ಕುಮಾರ್ ಅವರು ಆಗಮಿಸಿರುವಂಥದ್ದು ನಮಗೆಲ್ಲ ಅತ್ಯಂತ ಸಂತೋಷ ತಂದಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಎಲ್ಲ ಐತಿಹಾಸಿಕ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ಇವತ್ತು ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಗಳನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಮಾನ್ಯ ಮಂಜುನಾಥ ಕನ್ಯಾಡಿ ಅವರು ಹೇಳಿದರು, ಅವರು ಆಗ್ರಹಪೂರ್ಣವಾಗಿ ಈ ಬೆಂಗಳೂರು ಸಮಿತಿ ಆಗಲೇಬೇಕು ಅನ್ನುವಂಥದ್ದನ್ನು ಹೇಳಿದರು ಅಂತ. ಖಂಡಿತವಾಗಿಯೂ ಸತ್ಯ. ಸುಮಾರು ಒಂದು ವರ್ಷದಿಂದ ಹಿಂದೆ ಕೂಡ ಅವರು ನನ್ನಲ್ಲಿ ಒಂದು ಬೇಡಿಕೆಯನ್ನು ಇಟ್ಟಿದ್ದರು, ಅಣ್ಣ ಒಂದು ಬೆಂಗಳೂರಿನಲ್ಲಿ ಒಂದು ಸಮಿತಿ ಆಗಬೇಕು, ಅದಕ್ಕೆ ನಿಮ್ಮ ಪರ್ಮಿಷನ್ ಬೇಕು ಅಂತ ಹೇಳಿ. ನಾನು ಅದನ್ನು ಮುಂದೆ ಹಾಕ್ತಾನೇ ಇದ್ದೆ. ಆದರೆ ಅದು ಯಾವುದಕ್ಕೂ ಎಲ್ಲದಕ್ಕೂ ಒಳ್ಳೆಯ ಸಂಗತಿಗಳಿಗೆ ಯೋಗ ಕೂಡಿ ಬರಬೇಕು ಅನ್ನುವಂಥದ್ದನ್ನು ಹಿರಿಯರು ಹೇಳ್ತಾರೆ. ಹಾಗಾಗಿ ಇವತ್ತು ಈ ಏನು ಒಂದು ಬೆಂಗಳೂರು ಸಮಿತಿ ಇದೆ, ಇವತ್ತು ಅದಕ್ಕೆ ಯೋಗ ಕೂಡಿ ಬಂತು. ಜನಾರ್ದನನ ಶ್ರೀ ಮಂಜುನಾಥ ಸ್ವಾಮಿಯ ಆಶೀರ್ವಾದದಿಂದ ಇವತ್ತು ಆ ಬೆಂಗಳೂರು ಸಮಿತಿ ಆ ಕೆಲಸವನ್ನು ಆರಂಭ ಮಾಡಿದೆ. ಮಾನ್ಯ ಮಂಜುನಾಥ ಕನ್ಯಾಡಿಯವರು ಅವರ ಏನು ಪ್ರಾಸ್ತಾವಿಕ ವರದಿಯಲ್ಲಿ ಅವರು ಅದನ್ನು ಬಹಳ ಬೇಗ ಮುಗಿಸಿದರು ಅಂತ ನನಗೆ ಕಾಣ್ತದೆ. ಯಾಕಂತ ಹೇಳಿದರೆ ಅವರು ಮಾಡಿರುವಂಥ ಕೆಲಸ ಅಂಥದ್ದು, ಬಹಳ ದೊಡ್ಡ ಮಟ್ಟದ ಕೆಲಸವನ್ನು ಅವರು ಮಾಡಿದ್ದಾರೆ. ಸುಮಾರು ಐವತ್ತು ಲಕ್ಷಕ್ಕೂ ಮಿಕ್ಕಿ ಕೆಲಸ, ಅಂದರೆ ವರ್ತ್, ಅಷ್ಟು ವರ್ತಿನ ಕೆಲಸವನ್ನು ಅವರು ಮಾಡಿದ್ದಾರೆ. ಬಹುಶಃ ಬೆಂಗಳೂರಿನಲ್ಲಿ ಐವತ್ತು ಲಕ್ಷ ಅಂತ ಹೇಳಿದರೆ ನಾವು ಊರಿನಲ್ಲಿ ಅದನ್ನು ನಾವು ತುಲನೆ ಮಾಡಿದರೆ ಅಲ್ಲಿ ಸುಮಾರು ಒಂದು ಕೋಟಿಯಷ್ಟು ನಮಗೆ ಖರ್ಚು ಬೀಳುವಂತಹ ಕೆಲಸವನ್ನು ಮಾನ್ಯ ಮಂಜುನಾಥ ಕನ್ಯಾಡಿ ಅವರು ಇವತ್ತು ಮಾಡಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ನಮಗೆ ದೇವಸ್ಥಾನಕ್ಕೆ ಬ್ರಹ್ಮಕಲಶೋತ್ಸವದ ಸಮಯದಲ್ಲಿ ನೀಡುವಂಥ ಶಾಲುಗಳಿರ್ಬೋದು, ದೇವರ ಫೋಟೋಗಳಿರ್ಬೋದು, ಮೊಮೆಂಟೋಗಳು ಇರ್ಬೋದು, ಹಣ್ಣುಗಳ ಏನೋ ಒಂದು ಪೂರೈಕೆ ಇರ್ಬೋದು, ಪುಷ್ಪಾಲಂಕಾರ ಇರ್ಬೋದು, ಹೀಗೆ ಅನೇಕ ವಿಧದ ಕೆಲಸಗಳನ್ನು ಅವರು ತಮ್ಮ ಬೆಂಗಳೂರು ಸಮಿತಿಯ ಏನು ಸಂಚಾಲಕರು, ಸಹ ಸಂಚಾಲಕರು ಇದ್ದಾರೆ, ಸದಸ್ಯರಿದ್ದಾರೆ, ಅವರ ಮೂಲಕ ಅವರನ್ನು ಕೂಡಿಸಿಕೊಂಡು ಅವರು ಮಾಡ್ತಾ ಇರುವಂಥದ್ದು ಬಹಳ ಸಂತೋಷದ ಸಂಗತಿ. ಹಾಗಾಗಿ ಬೆಂಗಳೂರು ಸಮಿತಿ ಇದು ಕೇವಲ, ನಾನು ಆಗಲೇ ಮಂಜುನಾಥ ಕನ್ಯಾಡಿ ಅವರಿಗೆ ಹೇಳಿದೆ, ಇದು ಕೇವಲ ನಮ್ಮ ಬ್ರಹ್ಮಕಲಶೋತ್ಸವದ ಸಮಯದಲ್ಲಿ ಮಾತ್ರ ಅಲ್ಲ, ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಮುಗಿದ ನಂತರವೂ ಈ ಒಂದು ಸಮಿತಿ ಶಾಶ್ವತವಾಗಿ ಇರಬೇಕು. ಇದು ಒಂದು ರೀತಿಯ ನಮ್ಮ ಊರಿನ ಧರ್ಮಸ್ಥಳ, ಬೆಳ್ತಂಗಡಿ, ಉಜಿರೆ ಈ ಪರಿಸರದ ನಾಗರಿಕರ ಒಂದು ಸಮಿತಿ ಅಥವಾ ಸಂಘಟನೆಯಾಗಿ ಶಾಶ್ವತವಾಗಿ ಉಳಿಬೇಕು ಅನ್ನುವಂತಹ ಒಂದು ಆಶಯವನ್ನು ನಾನು ಮಂಜುನಾಥ ಕನ್ಯಾಡಿಯವರಲ್ಲಿ ಹೇಳಿದೆ ನಾನು. ಹಾಗಾಗಿ ದೇವರ ಅನುಗ್ರಹದಿಂದ ಖಂಡಿತವಾಗಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಸೇರಿದ್ದೀರಿ. ನಾವು ಉಜಿರೆ ಈವರೆಗೆ ಉಜಿರೆ ಬಹುಶಃ ಒಂದು ತಾಲೂಕು ಮಟ್ಟ ಅಥವಾ ಜಿಲ್ಲಾ ಮಟ್ಟದಲ್ಲಿ ಮಾತ್ರ ನಾವು ನಮ್ಮ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಜಿಲ್ಲೆಯ ಗಡಿಯನ್ನು ಮೀರಿ ರಾಜಧಾನಿ ಬೆಂಗಳೂರಿನಲ್ಲಿ ಒಂದು ಸಮಿತಿ ರಚನೆ ಆಗಿರುವಂಥದ್ದು ನಮಗೆಲ್ಲ ದೊಡ್ಡ ಬಲವನ್ನು ತಂದಿದೆ. ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು ಮಾನ್ಯ ಪ್ರತಾಪ್ ಸಿಂಹ ನಾಯಕರು ಇದ್ದಾರೆ, ಕಾರ್ಯಾಧ್ಯಕ್ಷರಾದಂತಹ ಶ್ರೀ ಶಶಿಧರ ಶೆಟ್ಟಿಯವರಿದ್ದಾರೆ. ಅವರೆಲ್ಲ ನಮಗೆ ಅಲ್ಲಿ ಊರಿನಲ್ಲಿ ನಮ್ಮ ಬಲವನ್ನು ಕೊಟ್ಟವರು. ಇದರ ಜೊತೆಗೆ ಇವತ್ತು ಬೆಂಗಳೂರಿನಿಂದ ಕೂಡ ನಾವು ನಿಮ್ಮ ಜೊತೆ ಇದ್ದೇವೆ, ದೊಡ್ಡ ಕೆಲಸವನ್ನು ಸಹಕಾರವನ್ನು ನಿಮ್ಮ ನಿಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮಾಡ್ತೇವೆ ಅನ್ನುವಂತಹ ಮಾತುಗಳನ್ನು ಕೋ ಕೇಳಿದಾಗ ನಮಗೆ ಇನ್ನಷ್ಟು ಹುಮ್ಮಸ್ಸು ಧೈರ್ಯ ಬಂದಿರುವಂಥದ್ದು ನಾನು ನಿಮಗೆ ಇಲ್ಲಿ ತಿಳಿಸಲೇಬೇಕಾಗ್ತದೆ. ವಿಶೇಷವಾಗಿ ಶ್ರೀ ಮಂಜುನಾಥ ಕನ್ಯಾಡಿ ಮತ್ತು ಅವರ ತಂಡ ಏನಿದೆ, ಸಹ ಸಂಚಾಲಕರಾದಂತಹ ಗಿರೀಶ್ ರಾವ್ ಇರ್ಬೋದು, ವೆಂಕಟರಮಣ ರಾವ್ ಇರ್ಬೋದು, ನನ್ನ ಸಹೋದರಿ ಶ್ರೀಮತಿ ಸಂಜ ಸಂಧ್ಯಾ ಆಚಾರ್ಯ, ಭಾವ ಶ್ಯಾಮ್ ಪ್ರಸಾದ್ ಆಚಾರ್ಯ, ಅವರ ಜೊತೆಗೆ ಹಿರಿಯರು ಅನೇಕರು ಇದ್ದಾರೆ. ಇಲ್ಲಿ ಮೋಹನ್ ರಾಯರಿದ್ದಾರೆ, ಹೊಳ್ಳರು ಇದ್ದಾರೆ. ಅವರೆಲ್ಲ ಸೇರಿಕೊಂಡು ಇಂತಹ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ನಾಡಿದ್ದು ಮಾರ್ಚ್ ಮೂರರಿಂದ ಮಾರ್ಚ್ ಹನ್ನೊಂದರವರೆಗೆ ನಡೆಯುವಂತಹ ಏನು ಕಾರ್ಯಕ್ರಮ ಇದೆ ಅದು ಖಂಡಿತವಾಗಿಯೂ ಈಗಾಗಲೇ ಮಂಜುನಾಥ ಕನ್ಯಾಡಿಯವರು ಹೇಳಿದರು, ಬ್ರಹ್ಮಕಲಶೋತ್ಸವ ಸಮಿತಿಯ ಮೊದಲ ಸಭೆಗೆ ಆರುನೂರಕ್ಕಿಂತಲೂ ಹೆಚ್ಚು ಭಕ್ತಾದಿಗಳು ಅಲ್ಲಿ ಸೇರಿದ್ರು ಅನ್ನುವಂಥದ್ದು ಎಲ್ಲರ ಬಾಯಲ್ಲೂ ಅದೇ ಒಂದು ಅಭಿಪ್ರಾಯ ಅಲ್ಲಿ ಬಂತು. ಇದು ಬ್ರಹ್ಮಕಲಶದ ಕಾರ್ಯಕ್ರಮದ ಪೂರ್ವ ಸೂಚನೆ ಅನ್ನುವಂಥದ್ದನ್ನು ಅವರು ಹೇಳಿದರು. ನಾವು ಏನು ನಿರೀಕ್ಷೆ ಮಾಡ್ತಾ ಇದ್ದೇವೆಯೋ ಅದಕ್ಕಿಂತ ಹಲವು ಪಟ್ಟು ಜಾಸ್ತಿ ಅದು ವೈಭವದಿಂದ ವಿಜೃಂಭಣೆಯಿಂದ ನಡೆಯುವಂತಹ ಸೂಚನೆ ನಮಗೆಲ್ಲರಿಗೂ ಇದೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಆಮಂತ್ರಣ ಪತ್ರಿಕೆ ತಮಗೆಲ್ಲರಿಗೂ ಸೇರಿದೆ ಅಂತ ಹೇಳಿ ಭಾವಿಸ್ತೇನೆ. ಮತ್ತು ಇನ್ನೊಂದು ತಮ್ಮೆಲ್ಲರಲ್ಲಿ ವಿನಂತಿ, ಬಹುಶಃ ನಾವು ಅನೇಕ ಮಂದಿಗೆ ವೈಯಕ್ತಿಕವಾಗಿ ಅಲ್ಲಿ ಬಂದು ಕೊಡುವಂತಹ ಸಾಧ್ಯತೆಗಳು ಕಮ್ಮಿ, ಯಾಕಂದರೆ ಇನ್ನು ಒಂದು ತಿಂಗಳು ಮಾತ್ರ ಇರುವಂಥದ್ದು. ಹಾಗಾಗಿ ನಿಮ್ಮ ಎಲ್ಲ ಬಂಧು ಬಾಂಧವರ ಹತ್ರ ಏನು ಆಮಂತ್ರಣ ಇದೆ ಅವು ಅದನ್ನು ನೀವು ವೈಯಕ್ತಿಕವಾಗಿ ಹೋಗಿ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅನ್ನುವಂತಹ ಆಹ್ವಾನವನ್ನು, ಆಗ್ರಹವನ್ನು ತಾವು ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅಲ್ಲಿ ಉಜಿರೆಯಲ್ಲಿ ತಮಗೆ ಏನು ವ್ಯವಸ್ಥೆಗಳು ಬೇಕು ಅದನ್ನು ನಾವು ನೀಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅನ್ನುವಂತಹ ಮಾತನ್ನು ಬ್ರಹ್ಮಕಲಶೋತ್ಸವ ಮತ್ತು ರಾಜಗೋಪುರ ನಿರ್ಮಾಣ ಸಮಿತಿಯ ಪರವಾಗಿ, ಅದರಲ್ಲಿ ವಿಶೇಷವಾಗಿ ದೇವಸ್ಥಾನದ ಪರವಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಮಾನ್ಯ ಸುರೇಂದ್ರ ಕುಮಾರ್ ಹಾಗೂ ಈ ಬೆಂಗಳೂರು ಸಮಿತಿಯ ಏನು ಸಂಚಾಲಕರು ಇದ್ದೀರಿ ಶ್ರೀ ಮಂಜುನಾಥ ಕನ್ಯಾಡಿ ಅವರಿಗೆ ದೇವಸ್ಥಾನದ ಪರವಾಗಿ ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸಿಕೊಂಡು, ಅವರು ಏನು ಇನ್ನು ಮುಂದೆ ಬ್ರಹ್ಮಕಲಶೋತ್ಸವ ಇರ್ಬೋದು, ಅದಕ್ಕೆ ಇನ್ನು ಮುಂದೆ ಮಾಡುವಂತಹ ಏನು ಕೆಲಸ ಇದೆ ಅದಕ್ಕೆ ಶ್ರೀ ಜನಾರ್ದನ ಸ್ವಾಮಿಯ ಹಾಗೂ ಪರಿವಾರ ದೇವರುಗಳಿಗೆ ದೇವರುಗಳ ಸಂಪೂರ್ಣ ಅನುಗ್ರಹ ಅವರ ಮೇಲೆ ಇರಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡಿಕೊಂಡು ಮತ್ತೊಮ್ಮೆ ಈ ಸಮಿತಿಯ ಒಂದು ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಅತ್ಯಂತ ಸಂತೋಷ ಆಗ್ತಾ ಇದೆ. ತಮಗೆಲ್ಲರಿಗೂ ವಿಶೇಷವಾದ ಕೃತಜ್ಞತೆಗಳನ್ನು ಸಮರ್ಪಿಸಿಕೊಂಡು ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ. ನಮಸ್ಕಾರ.
ಧನ್ಯವಾದಗಳು ಶರತ್ ಕೃಷ್ಣ ಪಡ್ವೆಟ್ನಾಯರಿಗೆ. ಸುಮಾರು ಎರಡು ಸಾವಿರದ ಹದಿನೇಳರಲ್ಲಿ ನಮಗೆಲ್ಲರಿಗೂ ಕೂಡ ನೆನಪಿದೆ, ನಾವೆಲ್ಲರೂ ಕೂಡ ಎಪ್ಪತ್ತನೇ ವರ್ಷದ ವಿಜಯರಾಘವ ಪಡ್ವೆಟ್ನಾಯರ ಒಂದು ಹುಟ್ಟುಹಬ್ಬವನ್ನು ಆಚರಿಸಿದ್ವಿ. ಬಹಳ ವಿಜೃಂಭಣೆಯಿಂದ ಆ ಹುಟ್ಟುಹಬ್ಬ ನಡೆದಿತ್ತು. ಆ ಸಂದರ್ಭದಲ್ಲಿ ಒಂದು ಸಂಕಲ್ಪವನ್ನು ತೆಗೆದುಕೊಳ್ಳಲಾಗಿತ್ತು, ಅದು ಉಜಿರೆಯ ಜನಾರ್ದನ ಸ್ವಾಮಿ ದೇವಸ್ಥಾನಕ್ಕೆ ರಾಜಗೋಪುರದ ನಿರ್ಮಾಣವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಆ ಮಾತು ಕೇವಲ ಅವತ್ತಿನ ಸಭೆಗೆ ಮಾತ್ರ ಸೀಮಿತವಾಗಲಿಲ್ಲ, ಅದನ್ನು ಮುಂದಿನ ದಿನಗಳಲ್ಲಿ ಆ ರಾಜಗೋಪುರದ ನಿರ್ಮಾಣವನ್ನು ಮಾಡಬೇಕು ಅಂತ ಹೊರಟಾಗ ಅದಕ್ಕೆ ಬೆನ್ನೆಲುಬಾಗಿ ನಿಂತಹ ಇಬ್ಬರು ವ್ಯಕ್ತಿಗಳು ಯಾರು ಅಂತ ಕೇಳಿದ್ರೆ ಅದು ಒಂದು ನಮ್ಮ ಶರತ್ ಕೃಷ್ಣ ಪಡ್ವೆಟ್ನಾಯರು, ಅದೇ ರೀತಿಯಾಗಿ ಶಶಿಧರ್ ಶೆಟ್ಟಿ ಬರೋಡ ಅವರು. ಇಬ್ಬರು ಕೂಡ ನಮ್ಮ ಇವತ್ತಿನ ಈ ಸಭೆಯಲ್ಲಿದ್ದಾರೆ. ಹಾಗಾಗಿ ಅವ್ರಿಗೊಂದ್ಸಲ ನಾವೆಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸೋಣ. ಇವತ್ತು ಅದ್ಭುತವಾದಂತಹ ರಾಜಗೋಪುರ ವಿಜಯ ಗೋಪುರದ ನಿರ್ಮಾಣ ಆಗಿದೆ. ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಅದು ಲೋಕಾರ್ಪಣೆಗೊಳ್ತಾ ಇದೆ. ಜೊತೆಗೆ ಇದೀಗ ಈ ಒಂದು ಸಭೆಯನ್ನು ಉದ್ದೇಶಿಸಿ, ಈ ಬೆಂಗಳೂರು ಸಮಿತಿಯ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ಈ ರಾಜಗೋಪುರದ ನಿರ್ಮಾಣದ ಪ್ರಮುಖ ರೂವಾರಿಯಾದಂತಹ ಶಶಿಧರ್ ಶೆಟ್ಟಿ ಬರೋಡ ಇವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.